ಎಲ್ಲರಿಗೂ ನಮಸ್ಕಾರ. Nisarga Paakashaleಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ gongura soppina chutney ಮಾಡೋದು ಹೇಗೆ ಅಂತ ನೋಡುವ. ನಾವು gongura ಸೊಪ್ಪನ್ನು ಪುಂಡಿ ಪಲ್ಯ ಸೊಪ್ಪು ಅಂತಲೂ ಕರಿತೇವೆ. ಅದರದ್ದು ಚಟ್ನಿ ಮಾಡೋದು ಹೇಗೆ ಅಂತ ನೋಡುವ. ನಾನಿಲ್ಲಿ ಸ್ವಲ್ಪ gongura ಸೊಪ್ಪನ್ನು ತಗೊಂಡಿದ್ದೇನೆ. ಎಲೆಯನ್ನು ಮಾತ್ರ ತಗೊಂಡಿದ್ದೇನೆ, ಅದರ ದಂಟನ್ನೆಲ್ಲ ಬಿಡಿಸಿಟ್ಕೊಂಡಿದ್ದೇನೆ. ಇದನ್ನು ತೊಳ್ಕೊಂಡು ಆದಷ್ಟು ನೀರಿನ ಪಸೆಯನ್ನು ನಾವು ತೆಗೆದುಕೊಳ್ಳುವ. ಇದನ್ನು ನಾವೀಗ ಒಂದು ದಪ್ಪ ತಳ ಇರುವ ಪಾತ್ರೆಯಲ್ಲಿ ಸ್ವಲ್ಪ ಹುರಿಬೇಕು. ಏನು ಎಣ್ಣೆ ನೀರು ಏನು ಹಾಕದೆ ಇದನ್ನು ನಾವು ಹುರ್ಕೊಳ್ಬೇಕು. ಅದರೊಟ್ಟಿಗೆ ನಾನು ಬೆಳ್ಳುಳ್ಳಿ ತಗೊಂಡಿದ್ದೇನೆ ಒಂದು ಸ್ವಲ್ಪ, ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಬೆಳ್ಳುಳ್ಳಿ ಆಪ್ಷನಲ್, ನಿಮಗೆ ಬೇಕಿದ್ರೆ ಮಾತ್ರ ನೀವು ಸೇರಿಸ್ಕೊಳ್ಳಿ. ಬೆಳ್ಳುಳ್ಳಿ, ಖಾರಕ್ಕೆ ಬೇಕಾದಷ್ಟು ಖಾರದ ಪುಡಿ, ಇಂಗು ಮತ್ತು ಉಪ್ಪು. ಈ ಖಾರ ಪುಡಿ ಮತ್ತು ಉಪ್ಪನ್ನು ನಾವು ಅಡ್ಜಸ್ಟ್ ಮಾಡಿಕೊಳ್ಬೋದು. ಮತ್ತು ಮೊದಲು ನಾವೀಗ ಈ ಸೊಪ್ಪನ್ನು ಸ್ವಲ್ಪ ನಾವು ಹುರ್ಕೊಳ್ಳುವ. ಇದಕ್ಕೆ ಸ್ವಲ್ಪ ಹೊತ್ತು ನಾವಿದನ್ನು ಹುರ್ಕೊಳ್ಳುವ. ಬಿಸಿ ಆಗಲಿ ಇದು, ಚೆನ್ನಾಗಿ ಮಗುಚ್ಕೊಂಡು ಇದನ್ನು ಹುರ್ಕೊಳ್ಳುವ. ಇದನ್ನು ಹುರಿತಾ ಇರುವ ಹಾಗೆ ನಾವಿದಕ್ಕೆ ಬೆಳ್ಳುಳ್ಳಿ ತಗೊಂಡಂತಹ ಬೆಳ್ಳುಳ್ಳಿಯನ್ನು ಸೇರಿಸ್ಕೊಳ್ಳುವ. ನೋಡಿ, ಇದು ಹುರಿತಾ ಇರುವಾಗ ಬೆಳ್ಳುಳ್ಳಿ ಸೇರಿಸ್ಕೊಂಡಾಗಿದೆ. ಇದಕ್ಕೀಗ ಉಳಿದಿರುವಂತಹ ಇಂಗು, ಉಪ್ಪು ಇದನ್ನು ಕೂಡ ಸೇರಿಸ್ಕೊಳ್ಳುವ. ಖಾರದ ಪುಡಿ ಇದನ್ನು ಸೇರಿಸ್ಕೊಂಡು ಪುನಃ ಒಂದು ಸ್ವಲ್ಪ ಹೊತ್ತು ನಾವು ಇದನ್ನು ಹುರ್ಕೊಳ್ಳುವ. ಹುರ್ಕೊಳ್ಳುವಾಗ ಆದಷ್ಟು ಸಣ್ಣ ಉರಿಯಲ್ಲೇ ಇಟ್ಕೊಂಡು ಇದನ್ನು ನಾವು ಚೆನ್ನಾಗಿ ಹುರ್ಕೊಳ್ಳುವ. ನೋಡಿ, ಹುರ್ಕೊಂಡಾಗಿದೆ. ಇದನ್ನು ನಾವೀಗ ತಣಿಲಿಕ್ಕೆ ಬಿಡುವ. ಇದನ್ನು ನಾವಿನ್ನು ರುಬ್ಬಿಕೊಳ್ಬೇಕು. ಆ ನೀರು ಹಾಕದೆ ನಾವಿದನ್ನು ರುಬ್ಬಿಕೊಳ್ಬೇಕು. ರುಬ್ಬಿಕೊಳ್ಳುವಾಗ ಒಂದು ಅರ್ಧ ಸ್ಪೂನಿಗಾಗುವಷ್ಟು ಜೀರಿಗೆಯನ್ನು ಹಾಕಿಕೊಳ್ಳುವ. ಇದನ್ನೀಗ ನಾವು ಚೆನ್ನಾಗಿ ಪೇಸ್ಟ್ ಮಾಡಿಕೊಳ್ಳುವ. ಪೇಸ್ಟ್ ಮಾಡ್ಕೊಂಡಾಗಿದೆ. ಈಗ ಸ್ವಲ್ಪ ಎಳ್ಳೆಣ್ಣೆಯನ್ನು ನಾನು ಬಿಸಿಗೆ ಇಟ್ಟಿದ್ದೇನೆ. ಇದು ಬಿಸಿ ಆಗ್ತಾ ಇರುವ ಹಾಗೆ ಒಂದು ಅರ್ಧ ಸ್ಪೂನಿಗೆ ಆಗುವಷ್ಟು ನಾನು ಸಾಸಿವೆಯನ್ನು ಸೇರಿಸ್ಕೊಂಡಿದ್ದೇನೆ. ಒಂದೆರಡು ಕರಿಬೇವಿನ ಎಲೆಯನ್ನು ಸೇರಿಸ್ಕೊಂಡಿದ್ದೇನೆ. ಇದಕ್ಕೆ ಹಾಗೆ ಒಂದು ಸ್ವಲ್ಪ ಇಂಗನ್ನು ಸೇರಿಸ್ಕೊಳ್ಳುವ. ಇದಕ್ಕೀಗ ನಾವು ರುಬ್ಬಿದಂತಹ ಆ gongura ಸೊಪ್ಪನ್ನು ಸೇರಿಸ್ಕೊಳ್ಳುವ. ಎಣ್ಣೆ ಸ್ವಲ್ಪ ಜಾಸ್ತಿಯೇ ತಗೊಳ್ಳಿ, ತುಂಬ ಜಾಸ್ತಿ ಅಲ್ಲ. ಅದು ನಮ್ಮಲ್ಲಿರುವಂತಹ ಸೊಪ್ಪಿಗೆ ಬೇಕಾದಷ್ಟು ಒಂದು ಅರ್ಧ ಕಪ್ಪು ಜಾಸ್ತಿ ಎಣ್ಣೆ ತಗೊಳ್ಳಿ. ಇದು ಚೆನ್ನಾಗಿ ಕುದಿಬೇಕು. ಎಣ್ಣೆ ತಳೆ ಬಿಡುವ ತನಕ ನಾವಿದನ್ನು ಈ ಸೊಪ್ಪನ್ನು ಇದರೊಟ್ಟಿಗೆ ಬೇಯಿಸ್ಕೊಳ್ಳುವ. ನೋಡಿ, ಎಣ್ಣೆ ತಳೆ ಬಿಡ್ತಾ ಇದೆ. ನಾನೊಂದು 10 ನಿಮಿಷ ತನಕ ಇದನ್ನು ಕುದಿಸ್ಕೊಳ್ತಾ ಇದ್ದೇನೆ. ನಿಮಗೀಗ ಖಾರ ಅಥವಾ ಉಪ್ಪು ಸ್ವಲ್ಪ ಅಡ್ಜಸ್ಟ್ ಮಾಡಬೇಕಿದ್ರೆ ನಾವೀಗ ಮಾಡಿಕೊಳ್ಬೋದು. ಇನ್ನು ನಾವಿದನ್ನು ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ತಣಿಲಿಕ್ಕೆ ಬಿಡುವ. ಆದಷ್ಟು ಸಣ್ಣ ಉರಿಯಲ್ಲೇ ನಾವಿದನ್ನು ಕುದಿಸ್ಕೊಳ್ಳುವ. ನೋಡಿ, gongura chutney ಈಗ ರೆಡಿಯಾಗಿದೆ. ಇದು ತಣದ ನಂತರ ನಾವು ಏರ್ಟೈಟ್ ಡಬ್ಬದಲ್ಲಿ ಹಾಕಿ ಮುಚ್ಚಿಟ್ರೆ ತುಂಬ ದಿನಗಳ ತನಕ ನಾವಿದನ್ನು ಯೂಸ್ ಮಾಡಬಹುದು. ನೀವು ಕೂಡ ಇದನ್ನು ಟ್ರೈ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.